ಹಲೋ ಗೈಸ್, ಎಲ್ಲ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಹೇಳಿದರು ಟೀಮ್ ಇಂಡಿಯಾ ನಂಬರ್ 1 ಬೌಲರ್. ಆದರೆ ಆ ಒಂದು ಬೌಲರ್ ಯಾರು ಅಂತ ಕೇಳೋದಾದರೆ ಪ್ರತಿಯೊಂದು ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇನ್ನು ಇತ್ತೀಚೆಗಷ್ಟೇ ಟೀಮ್ ಇಂಡಿಯಾದ ಸ್ಟಾರ್ ಓಪನರ್ ಶಿಖರ್ ಧವನ್ ಕೂಡ ಎಲ್ಲ ಫಾರ್ಮೆಟ್ಗೆ ರಿಟೈರ್ಡ್ ಹೇಳಿದರು. ಇದೀಗ ಮತ್ತೊಬ್ಬ ಟೀಮ್ ಇಂಡಿಯಾದ ಬೌಲರ್ ಆದ Barinder sran ಕೂಡ ಅಂತಾರಾಷ್ಟ್ರೀಯ ಎಲ್ಲ ಕ್ರಿಕೆಟ್ ಫಾರ್ಮೆಟ್ಗೆ ವಿದಾಯ ಹೇಳಿದ್ದಾರೆ. 2016ರಲ್ಲಿ ODI ಮತ್ತು T20ಗೆ ಡೆಬ್ಯೂ ಮಾಡಿದ ಇವರು 2016ರಲ್ಲಿ RCB vs SRH final ಪಂದ್ಯದಲ್ಲಿ ಇವರು ಕೂಡ ಇದ್ದರು. ಹೀಗಾಗಿ ಧೋನಿಯಿಂದ ಇವರು ಡೆಬ್ಯೂಗೆ ಕ್ಯಾಪ್ ಕೂಡ ಪಡೆದುಕೊಂಡರು. ಈಗ ಇವರು ಸದ್ಯಕ್ಕೆ ವಿದಾಯ ಹೇಳಿದ್ದಾರೆ. ನೀವು ಎಷ್ಟು ಅಂತಾರಾಷ್ಟ್ರೀಯ ಪಂದ್ಯ ಆಡಿದ್ದಾರೆ ಅಂತ ಕೇಳೋದಾದರೆ ODI ಫಾರ್ಮೆಟ್ನಲ್ಲಿ 6 ಪಂದ್ಯದಿಂದ 7 ವಿಕೆಟ್ ಪಡೆದಿದ್ದಾರೆ. ಇನ್ನು ಬೆಸ್ಟ್ ಬೌಲಿಂಗ್ ಇನ್ನಿಂಗ್ಸ್ 56ಕ್ಕೆ 3 ವಿಕೆಟ್ ಪಡೆದರು. ಇನ್ನು T20ಯಲ್ಲಿ ಎರಡೆರಡು ಪಂದ್ಯ ಆಡಿರುವ ಇವರು 6 ವಿಕೆಟ್ ಪಡೆದಿದ್ದಾರೆ. ಇನ್ನು 10 ರನ್ನಿಗೆ 4 ವಿಕೆಟ್ ಪಡೆದಿದ್ದು ಇವರ ವಿಶೇಷ ದಾಖಲೆ ಅಂತ ಹೇಳ್ಬೋದು. ಇನ್ನು ಅದೇ ಥರ ಇವರು IPL ಕೂಡ ರಾಜಸ್ಥಾನ್ ರಾಯಲ್ಸ್, ಮುಂಬೈ ಇಂಡಿಯನ್ಸ್, ಕಿಂಗ್ಸ್ 11 ಪಂಜಾಬ್, ಅದೇ ಥರ ಸನ್ರೈಸರ್ಸ್ ಹೈದರಾಬಾದ್ ತಂಡಕ್ಕೂ ಆಡಿದರು. ಇನ್ನು IPL 4 ತಂಡಗಳಿಂದ 24 ಪಂದ್ಯ ಆಡಿದ್ದಾರೆ. ಇನ್ನು ಒಟ್ಟಾರೆಯಾಗಿ ಇವರು 18 ವಿಕೆಟ್ ಕೂಡ ಪಡೆದಿದ್ದರು. 28ಕ್ಕೆ 3 ವಿಕೆಟ್ ಪಡೆದಿದ್ದು ಬೆಸ್ಟ್ ಬೌಲಿಂಗ್ ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ Barinder sran ಇವರು ಇಂದು ಎಲ್ಲ ಅಂತಾರಾಷ್ಟ್ರೀಯ ಕ್ರಿಕೆಟ್ ಫಾರ್ಮೆಟ್ಗೆ ವಿದಾಯ ಹೇಳ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.